ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 29. ಕೆಆರ್ ಕ್ಷೇತ್ರದ ವಿವಿಧ ವಾರ್ಡ್ಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ. ವಾರ್ಡ್ ನಂಬರ್ 47, 56, 63ರಲ್ಲಿ ಕೆಆರ್ ಕ್ಷೇತ್ರದ ಶಾಸಕರಾದ ಟಿ.ಎಸ್. ಶ್ರೀವತ್ಸರವರು ಸುಮಾರು 430 ಲಕ್ಷ ರೂಗಳ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಮಾಡಿದರು. ಮಹೇಂದ್ರ ಎನ್ಕ್ಲೇವ್ನಲ್ಲಿ 180 ಲಕ್ಷ ರೂಗಳ ರಸ್ತೆ ಕಾಮಗಾರಿಗಳಿಗೆ ಹಾಗೂ ವಾರ್ಡ್ ನಂಬರ್ 47ರಲ್ಲಿ 50 ಲಕ್ಷ ರೂಗಳಲ್ಲಿ ಇಂಟರ್ಲ್ಯಾಕ್ ಅಳವಡಿಸುವುದು ಮತ್ತು ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಹಾಗೂ ವಾರ್ಡ್ ನಂಬರ್ 56ರಲ್ಲಿ 2 ಕೋಟಿ ರೂಗಳಲ್ಲಿ ಬೇತಲ್ ಚರ್ಚ್ ಬಳಿ ಇರುವ ರಾಜಕಾಲುವೆ ದೊಡ್ಡಮೋರಿಗೆ ತಡೆಗೋಡೆ ನಿರ್ಮಿಸುವ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಮಾಜಿ ಮೇಯರ್ ಶಿವಕುಮಾರ್, ನಗರ ಪಾಲಿಕೆ ಸದಸ್ಯರಾದ ಶಾರದಮ್ಮ, ಪಿಟಿ ಕೃಷ್ಣ, ಬಿಜೆಪಿ ಮುಖಂಡರಾದ ಗೋಪಾಲರಾಜ ಅರಸ್, ನಾಗೇಂದ್ರ, ದೇವರಾಜೇಗೌಡ, ದಿನೇಶ್, ಅಕ್ಷಯ್, ವಿಶ್ವ, ದೀಪಕ್, ಮಧು, ನಾಗರಾಜ್, ಬಿಲ್ಲಯ್ಯ, ಉಪೇಂದ್ರ, ಸಂಪತ್, ರೇವತಿ, ಪ್ರದೀಪ್ ಕುಮಾರ್, ಕಿಶೋರ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
mysuru ಮಹಾನಗರ ಪಾಲಿಕೆಯಿಂದ ಈ ವಾರ್ಡ್ ನಂಬರ್ 56ರ ಏನು ಶಾರದಾ ವಿಲಾಸ್ ಕಾಲೇಜಿನ ಪಕ್ಕ ಇರುವಂತ ಏನು ದೊಡ್ಡ ಮೋರಿ ಹೋಗ್ತಾ ಇದೆ, ಮಳೆ ನೀರಿನ ಮೋರಿಯ ಕಾಂಪೌಂಡ್ ಎತ್ತರದ ನಿರ್ಮಾಣದ ಕೆಲಸವನ್ನು ಸುಮಾರು 2 ಕೋಟಿ ರೂಪಾಯಿ ಕೆಲಸದಲ್ಲಿ ತೆಗೆದುಕೊಂಡಿದೆ. ಈಗಾಗಲೇ ನಗರ ಪಾಲಿಕೆಯಿಂದ ಈ ಥರದ ಕೆಲಸಗಳು ಏನು ನಾವು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಯಾವ್ಯಾವುದನ್ನೆಲ್ಲ ಗಮನಿಸಿದ್ವಿ, ಯಾವುದು ಅನಿವಾರ್ಯತೆ ಇದೆ ಮತ್ತು ಯಾವುದು ಅವಶ್ಯಕತೆ ಇದೆ, ಅದಕ್ಕೆ ನಗರ ಪಾಲಿಕೆಯಿಂದ ಅನುದಾನವನ್ನು ಹಾಕುವಂಥ ಕೆಲಸವನ್ನ ಮಾಡ್ತಾ ಇದೆ. ಇದು ಬಹಳ ಹಿಂದೆನೇ ಇಲ್ಲಿಗೆ ನಾಗರಿಕರ ಬೇಡಿಕೆನೇ ಆಗಿತ್ತು. ಅಂದಾಜು ಪ್ರಕಾರ ಕಳೆದ ಒಂದು 20-25 ವರ್ಷದಿಂದ ಇದರ ಕಾಂಪೌಂಡ್ ಏನು ಎತ್ತರವನ್ನು ಮಾಡಿರಲಿಲ್ಲ ಅನ್ನುವಂಥದ್ದು. ಈಗ ಒಳಗಡೆಗೆ ನಾವು ನಮ್ಮದು ಏನು JCB Hitachi ಇಳಿಸಿ ಕಸ ಹೂಳೆತ್ತಿಸಿ ಆಮೇಲೆ ಕಾಂಪೌಂಡನ್ನು ರೈಸ್ ಮಾಡುವಂಥ ಕೆಲಸವನ್ನು ಮಾಡಬೇಕು. ಎರಡೂ ಕಡೆ ಇಟಾಚಿ ಇಳಿಸೋದಕ್ಕೆ ಹತ್ತೋದಕ್ಕೆ ಜಾಗ ಮಾಡಬೇಕು. ಜೊತೆಗೆ ಸಾರ್ವಜನಿಕರು ಸ್ವಲ್ಪ ಏನು ಜಾಗೃತಿಯನ್ನ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಮನವಿನೂ ಮಾಡ್ಕೋತೀನಿ. ಜನ ಏನ್ ಮಾಡ್ತಾ ಇದ್ದಾರೆ, ಮನೆ ಹತ್ರ ಕಸ ಬರುವ ಅಥವಾ ಇವ್ರಿರೋ ಟೈಮಲ್ಲಿ ಕಸದವ್ರು ಬರಲ್ಲ ಅಂತನೋ, ಸ್ನಾನ ಆಗೋಗಿರುತ್ತೆ ಅಂತನೋ ತಗೊಂಬಂದು ಈ ಥರ ಮೋರಿಗಳಿಗೆ ಎಸೆಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೇನಾದರೂ ಒಂದು ಮೆಶ ಹಾಕ್ಸೋಣವ ಅನ್ನೋದು ತಲೆಯಲ್ಲಿ ಬರ್ತಾ ಇದೆ. ಒಟ್ಟಾರೆ ಜನಕ್ಕೆ ಉಪಯೋಗ ಆಗಬೇಕು. ಈ ಮೋರಿ ಏನಂದ್ರೆ ಒಂದೊಂದ್ಸಲ ರಾತ್ರಿ ಕಾಣದೇ ಇದ್ದಾಗ ಒಳಗಡೆಗೆ ಬಿದ್ದಿದ್ರು ಅನ್ನುವಂಥ ಸಂಗತಿಯು ಕೇಳಿಬಂದಿತ್ತು. ಅವೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ ಇವತ್ತು ಚರಂಡಿ ಎತ್ತರವನ್ನು ಮಾಡ್ತಾ ಇದ್ದೀವಿ. 2 ಕೋಟಿ ಮೇಡಮ್, 200 ಲಕ್ಷ.
ಈಗ ಇವತ್ತು ಇನ್ನು 3 ಕಡೆ ಇದೆ. ಒಂದು ಮಹೇಂದ್ರ ಎನ್ಕ್ಲೇವ್ ಏನು JP ನಗರದ ಆ ಭಾಗದಲ್ಲೂ ಈಗ ನಾವು ಕಾಮಗಾರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಡ್ಡ ರಸ್ತೆಗಳು ಮತ್ತು ಮೇಯ್ನ್ ಒಂದು ರೋಡನ್ನು ಮಹೇಂದ್ರ ಎನ್ಕ್ಲೇವ್ ದಾರಿನೇ ಇರಲಿಲ್ಲ, ಅದನ್ನು ಒಂದು ಇವತ್ತು ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಯಾವಾಗ ಸ್ಟಾರ್ಟ್ ಆಗುತ್ತೆ?
ಇದು ಸೋಮವಾರ ಕೆಲಸ ಶುರು ಮಾಡ್ತಾರೆ, 2 ತಿಂಗಳಲ್ಲಿ ಮುಗಿಸ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಬೇತಲ್ ಚರ್ಚಿನ ಪ್ರಮುಖರಲ್ಲಿ ಮನವಿ ಮಾಡ್ಕೊಂಡಿದ್ದೀನಿ, ಕಾಮಗಾರಿ ಗುಣಮಟ್ಟ ಏನಾದ್ರು ಕೆಲಸ ನಿಂತರೆ ಸ್ವಲ್ಪ ಇಮಿಡಿಯೇಟ್ ನಮ್ಗೆ ಇನ್ಫಾರ್ಮ್ ಮಾಡೋದು, ಆಫೀಸರ್ಸ್ಗೆ ಇನ್ಫಾರ್ಮ್ ಮಾಡಿ ಅನ್ನುವಂಥ ಮನವಿಯನ್ನು ಮಾಡ್ಕೊಂಡಿದ್ದೀನಿ. Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.